ನಮಸ್ಕಾರ ವೀಕ್ಷಕರೇ, ಈ ಒಂದು ಸೀರಿಯಲ್ ಕತೆ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಎಪಿಸೋಡ್ ಆಗಿದೆ ಫ್ರೆಂಡ್ಸ್. ಇದು ತುಂಬಾ ತುಂಬ ಚೆನ್ನಾಗಿದೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಬರುವಂಥ ಸೂಪರ್ ಹಿಟ್ ಸೀರಿಯಲ್ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಈ ಸೀರಿಯಲ್ ತುಂಬ ಅಂದರೆ ತುಂಬ ಇಷ್ಟ, ಪ್ಲೀಸ್ ಯಾರೆಲ್ಲ ಹೊಸ್ತಾ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಒಂದು ಎಪಿಸೋಡಲ್ಲಿ
ಎಲ್ಲರೂ ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇರ್ತಾರೆ. ಸಂಗೀತ ಅಂದರೆ ಭೂಮಿ ಅತ್ತೆ, ಭೂಮಿ.
ಬಿಸಿಬೇಳೆ ಬಾತ್ ಮಾಡಿರ್ತಾರಂತೆ. ಬಿಸಿಬೇಳೆ ಬಾತ್ ಅಂದರೆ ಅಜಿತ್ಗೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಸಂಗೀತ ಭೂಮಿ ಹೇಳ್ತಾರೆ, ಭೂಮಿ ನೀವು ಮಾಡಿರ್ತಕ್ಕಂಥ ಬಿಸಿಬೇಳೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನನ್ನ ಬಗ್ಗೆ ತುಂಬ ಇಷ್ಟ, ಅಜಿತ್ಗೆ ಇಷ್ಟ. ಎರಡು ಸ್ಪೂನು ತುಪ್ಪನ ಜಾಸ್ತಿ ಹಾಕ್ಬಿಟ್ಟು ಬಿಸಿಬೇಳೆ ಬಾತನ್ನ ಅಜಿತ್ಗೆ ಹಾಕು ಅಂತ ಹೇಳ್ತಾರೆ. ಆಗ ಅಜಿತ್ಗೆ ಭೂಮಿ ಮೇಲೆ ಕೋಪ ಬಂದಿರುತ್ತಲ್ವಾ, ಹಿಂದಿನ ಎಪಿಸೋಡಲ್ಲೆಲ್ಲ ನಾವು ನೋಡಿದೀವಿ ಅಜಿತ್ಗೆ ಭೂಮಿ ಮೇಲೆ ಕೋಪ ಬಂದಿದೆ. ಅದಕ್ಕೋಸ್ಕರ ಅವನು ಭೂಮಿ ಜೊತೆ ಮಾತಾಡ್ತಾ ಇರೋದಿಲ್ಲ. ಆದ್ರೆ ಭೂಮಿಗೆ ಮಾತ್ರ ಅಜಿತ್ ಯಾಕೆ ಭೂಮಿ ಜೊತೆ ಮಾತಾಡ್ತಾ ಇರಲ್ಲ ಅನ್ನೋದು ಗೊತ್ತಿರಲ್ಲ. ಅದಕ್ಕೋಸ್ಕರ ಆದ್ರೆ ಅಜಿತ್ಗೆ ತುಂಬಾ ತುಂಬಾ ಕೋಪ ಬಂದಿರುತ್ತೆ. ಅದಕ್ಕೆ ನನಗೆ ಇವತ್ತು ಬಿಸಿಬೇಳೆ ಬಾತ್ ಒಂದೇ ಮಾಡಿದ್ದ, ಬಿಸಿಬೇಳೆ ಬಾತ್ ಮಾಡಿದ್ರೆ ನಾನು ನಾವಲ್ಲ, ನಾನು ಏನಾದ್ರೂ ಬೇರೆ ಹಣ್ಣನ್ನ ಅಂದ್ರೆ ಆರೆಂಜ್ ಇರುತ್ತೆ, ಆರೆಂಜನ್ನ ತಿನ್ಕೋತೀನಿ ಬೇಡ ಅಂತಾನೆ. ಅದಕ್ಕೆ ಭೂಮಿ ಸಾಹೇಬ್ ನನ್ನ ಜೊತೆ ಯಾಕೆ ಮಾತಾಡ್ತಾ ಇಲ್ಲ ಅಂತ ಅವಳು ಗಾಬರಿಯಿಂದ ಏನಾಯ್ತು ಸಾಹೇಬ್ರಿಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದ್ರೆ ಸಂಗೀತ ಯಾಕೋ ನಿಂಗೆ ಬಿಸಿಬೇಳೆ ಬಾತ್ ಇಷ್ಟ ಅಲ್ವಾ ಅಂತಿರ್ತಾಳೆ. ಅಷ್ಟರಲ್ಲಿ ಭೂಮಿ ಎಲ್ರಿಗೂ ಬಡಿಸ್ತಾಳೆ. ಅಷ್ಟರಲ್ಲಿ ದೇವಯಾನಿ ತನ್ನ ಮಗಳನ್ನ ಹೇಗಾದ್ರೂ ಮನೆ ಕರೆಸ್ಬೇಕಂತ ಪ್ಲಾನ್ ಮಾಡಿ ಅಳ್ತಾ ಇರ್ತಾಳೆ. ಆಗ ಸಂಗೀತ ಯಾಕೆ ದೇವಯಾನಿ ಯಾಕೆ ಅಳ್ತಾ ಇದೆಯಾ, ಸುಮ್ಮನೆ ಬ್ರೇಕ್ಫಾಸ್ಟ್ ಮಾಡು, ಟಿಫಿನ್ ಮಾಡು, ನೀನು ಅಳ್ತಾ ಕೂತ್ರೆ ಮನೆಯಲ್ಲಿ ಎಲ್ಲರೂ ಹೇಗೆ ಟಿಫಿನ್ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಇಲ್ಲ ಅಮ್ಮ, ನನಗೆ ಅಂಜನ್ ನೆನಪು ಭಾಳ ಆಗ್ತಾ ಇದೆ, ಅಂಜನ್ ಮದುವೆ ಮಾಡಿ ಕಳಿಸ್ಬಿಡ್ಬೇಕಿತ್ತು ಅಂತ ಹೇಳ್ತಾ ಇರ್ತಾಳೆ. ಅಂಜನ್ ಮದುವೆ ವಿಷಯನ ಪ್ರಸ್ತಾಪ ಮಾಡ್ತಾಳೆ. ಅದಕ್ಕೆ ಎಲ್ಲರೂ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಎಲ್ಲರೂ ಕೂತು ವಿಚಾರ ಮಾಡೋಣ ಮದುವೆ ಬಗ್ಗೆ, ಮತ್ತೆ ಅಂಜನ್ ಕರ್ಸೋದ್ರ ಬಗ್ಗೆ ವಿಚಾರ ಮಾಡೋಣ, ಈಗ ಫಸ್ಟ್ ಬ್ರೇಕ್ಫಾಸ್ಟ್ ತಿನ್ನು ಅಂತಾಳೆ. ಆದ್ರೆ ದೇವಯಾನಿ ಮಾತ್ರ ಇಲ್ಲ, ನನಗೆ ಅಂಜನ್ ನೆನಪಾಗ್ತಾ ಇದೆ, ನಾನು ಗಂಡ ಸತ್ ಮೇಲೆ ಒಬ್ಬಂಟಿ ಆಗ್ಬಿಟ್ಟಿದ್ದೀನಿ, ಆದ್ರೆ ನನ್ನ ಮಗಳು ಯಾಕೆ ಎಲ್ಲೋ ಒಬ್ಬಂಟಿಯಾಗಿ ಬೆಳಿಬೇಕು ಅಂತ ನನಗೂ ನನ್ನ ಮಗಳ ಕಡೆ ಹೋಗೋ ಹಾಗೆ ಅನಿಸ್ತಿದೆ ನನಗೆ ಅಂತ ಆಡ್ತಾ ಇರ್ತಾಳೆ. ಅದಕ್ಕೆ ಇಲ್ಲ ಮದುವೆ ಮಾಡೋಣ, ಮದುವೆ ವಿಚಾರದ ಬಗ್ಗೆ ಮಾತಾಡೋಣ ಅಂತ. ಅಜ್ಜಿ ಅವಳ ಮದುವೆ ಟೈಮಲ್ಲೇ ನಾನೇ ಅವಳನ್ನ ಮನೆಯಿಂದ ಆಚೆ ಹಾಕಿದೆ ಅಂತ ಪಾಪ ಅಜ್ಜಿನೂ ತುಂಬಾ ಅಂದ್ರೆ ತುಂಬಾ ದುಃಖ ಪಡ್ತಾರೆ. ಮನೆಯಲ್ಲಿ ಎಲ್ರಿಗೂ ತುಂಬಾ ಅಂದ್ರೆ ತುಂಬಾ ಫೀಲ್ ಆಗುತ್ತೆ. ಆದ್ರೆ ಅಜಿತ್ಗೆ ಏನೋ ನಡೀತಾ ಇದೆ ಅಂತ ಅಜಿತ್ ಎಲ್ರನ್ನೂ ನೋಡ್ತಾನೆ ಇರ್ತಾನೆ. ಮನೆಯಲ್ಲಿ ಎಲ್ಲರೂ ಅವಳನ್ನ ಕರ್ಸೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಭೂಮಿನೂ ಅಯ್ಯೋ ಪಾಪ ಹೀಗಾಗ್ಬಿಟ್ಟಿದೆ ಅಲ್ಲ ಅಂತ ಯೋಚನೆ ಮಾಡ್ತಿರ್ತಾಳೆ. ಮನೆಯಲ್ಲಿ.
ಮನೆಯಲ್ಲೆಲ್ಲರೂ ಅಂಜುಗೆ ಒಂದು ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡೋಣ, ಆದಷ್ಟು ಬೇಗ ಅಂಜುನ ಮನೆಗೆ ಕರ್ಸೋಣ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇತ್ತ ನಚ್ಚಿ, ಅಯ್ಯೋ ದೇವೇನ ಅತ್ತಿ, ನಿಮ್ ಕಣ್ಣೀರು ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ ನೀವು ಹತ್ತಿದ್ದಕ್ಕೆ ಎಲ್ಲ ಬಿಸಿಬೇಳೆ ಬಾತು ತಣ್ಣಗಾಗ್ಬಿಟ್ಟಿದೆ ನೋಡಿ ಅತ್ತೆ ಅಂತ ಕಿಂಡಲ್ ಮಾಡ್ತಾನೆ. ಕಿಂಡಲ್ ಮಾಡಿ ನಂತರ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾರೆ. ಅಜ್ಜಿ ಕೂಡ ಅಂಜುನ ಮನೆ ಕರೆಸೋ ವಿಚಾರದ ಬಗ್ಗೆ ನಾನು ಹೇಳ್ತೀನಿ ನಿಮ್ಗೆ ಅಂತ ಹೇಳಿ ಬ್ರೇಕ್ಫಾಸ್ಟ್ ಮಾಡಿ ಇತ್ತ ಭೂಮಿ ಟೀ ಅಂಗಡಿ ಕಡೆ ಬರ್ತಾಳೆ. ಟೀ ಅಂಗಡಿ ಬಂದು ಲಕ್ಷ್ಮಿ ಅಕ್ಕನ ಜೊತೆ ಮಾತಾಡ್ತಾಳೆ. ಲಕ್ಷ್ಮಿ ಅಕ್ಕ, ಏ ಭೂಮಿ ಏ ಭೂಮಿ ಎಲ್ಲಿ ಹೋಗಿದೀಯಾ ಅಂತ. ಇಲ್ಲೇ ಇದ್ದೀನಿ, ಏನ್ ಸಾಹೇಬ್ರು ಹುಡುಕ್ತಾ ಇದೀಯಾ ಅಂತಾಳೆ. ಇಲ್ಲ ಅಕ್ಕ ಹಾಗೇನಿಲ್ಲ ಅಂತಾಳೆ. ಮತ್ತೆ ಸಾಹೇಬ್ರೆ ಅಂದ್ರೆ ಹುಡುಕ್ತಾ ಇದೀಯಾ ಅಂತಾಳೆ. ಇಲ್ಲ ಇಲ್ಲ ಹಾಗೇನಿಲ್ಲ ಅಂತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಹೇಳ್ತಾಳೆ, ನಾನು ಅಂಗಡಿಗೆ ದಿನಸಿ ತಗೊಂಡ್ಬರ್ತೀನಿ, ಅಂಗಡಿ ಕಡೆ ಹುಷಾರಾಗಿ ನೋಡ್ಕೊ ಅಂತ ಭೂಮಿ ಹೇಳ್ಬಿಟ್ಟು ಲಕ್ಷ್ಮಿ ಅಂಗಡಿಗೆ ಹೋಗ್ತಾಳೆ ದಿನಸಿ ತರಕ್ಕೆ. ಭೂಮಿ ಏನೋ ಯೋಚನೆ ಮಾಡ್ತಾ ಗ್ಯಾಸ್ ಮೇಲೆ ಚಾನ ಇಟ್ಟು ನಿಂತ್ಬಿಟ್ಟಿರ್ತಾಳೆ. ಅತ್ತ ಸತ್ಯನ ಒಂದ್ ಲೋಟ ಟೀ ಕೊಡು ಭೂಮಿ ಅಂತ ಬರ್ತಾನೆ ಭೂಮಿ ಅಂಗಡಿ ಕಡೆ. ಆದ್ರೆ ಭೂಮಿ ತಲೆಯಲ್ಲಿ ಮಾತ್ರ ಸಾಹೇಬ್ರು ಯಾಕೆ ಮಾತಾಡ್ತಾ ಇಲ್ಲ ಅನ್ನೋ ಯೋಚನೆನೇ ಓಡ್ತಾ ಇರುತ್ತೆ. ಆ ಚಾ ಉಕ್ಕೋದ್ ನೋಡಿ ಸತ್ಯ ಚಾನ ಗ್ಯಾಸನ್ನ ಆಫ್ ಮಾಡಿ, ಏನಾಯ್ತು ಭೂಮಿ, ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸತ್ಯನ ಸಾಹೇಬ್ರು ಯಾಕೋ ನನ್ನ ಜೊತೆ ಮಾತಾಡ್ತಾ ಇಲ್ಲ, ನೀನೇನು ಹೇಳಕ್ಕೆ ಅಂತ ಬಂದ್ರು ಹೇಳಿಲ್ಲ, ಮತ್ತೆ ನಾನು ಪ್ರೆಗ್ನೆಂಟ್ ಅಂತ ತಿಳ್ಕೊಂಡು ಲಕ್ಷ್ಮಿ ಅಕ್ಕ ಚೆನ್ನಾಗಿ ಬೈತಾ ಇರೋದನ್ನ ಸಾಹೇಬ್ರು ಕೇಳಿಸ್ಕೊಂಡ್ರು, ಅದಕ್ಕೋಸ್ಕರ ಬೇಜಾರಾಗಿರ್ಬೇಕೇನೋ ಅಂತ ಅಂತಾಳೆ. ಅದಕ್ಕೆ ಸತ್ಯನ ಹೌದಾ ಕೇಳ್ತೇನೆ ಬಿಡಿ ನಾನು ಅಂತಂತಾನೆ. ನಿಮ್ಮಿಬ್ಬರ ಮಧ್ಯೆ ಏನು ಪ್ರೀತಿ ಗೀತಿ ಆಗಿದೆಯಾ ನಿಮ್ಗೆ ಅಂತಾನೆ ಭೂಮಿಗೆ. ಅಯ್ಯೋ ಸತ್ಯನ ಹಾಗೇನಿಲ್ಲ ಅಂತ ಹೇಳ್ತಾಳೆ. ಅದು ಸಾಧ್ಯ ಇಲ್ಲ, ನಮ್ದಿಬ್ಬರದು ಒಪ್ಪಂದದ ಮದುವೆ ಒಂದ್ ವರ್ಷ ಅಂತ ಹೇಳ್ತಾಳೆ. ಅದಕ್ಕೆ ಸತ್ಯ ಹೇಳ್ತಾನೆ, ಒಂದ್ ವರ್ಷ ಆದ್ಮೇಲೆ ಬಿಟ್ಟು ಹೋಗೋಳಲ್ವಾ ನೀನು, ಮತ್ತೆ ಅಜಿತ್ ಕೂಡ ಬೇರೆ ಯಾವ್ದಾದ್ರು ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ಬಿಡ್ತಾನೆ, ನಿನ್ ಜೊತೆ ಯಾಕೆ ಮಾತಾಡ್ಬೇಕಂತ ನೀ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀಯಾ, ನಿನಗೇನು ಅವನ ಮೇಲೆ ಪ್ರೀತಿ ಅದು ಏನೂ ಆಗಿಲ್ವಲ್ಲ ಅಂತ ಕೇಳ್ತಾನೆ. ಇಲ್ಲ ಪ್ರೀತಿ ಅದು ಏನಿಲ್ಲ, ಆದ್ರೆ ಸಾಹೇಬ್ರು ನನ್ನ ಜೊತೆ ಮಾತಾಡ್ತಾ ಇಲ್ಲ ಯಾಕೆ ಅಂತ ಕೇಳು ಸತ್ಯನ, ಕೇಳಿ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ಸತ್ಯನ ಸರಿ ಹೇಳ್ತೇನೆ, ಕೇಳಿ ಹೇಳ್ತೇನಮ್ಮ ನಾನು ಅಂತ ಹೇಳಿ ಅಜಿತ್ ಜೊತೆ ಮಾತಾಡ್ತೇನೆ ನಾನು ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಈಗ ಅಜಿತ್ ಸಾಹೇಬ್ರು ರೌಂಡ್ಸಿಗೆ ಹೋಗಿದ್ದಾರೆ, ಈಗ ಇಲ್ಲ, ಬಂದ್ಮೇಲೆ ಮಾತಾಡು, ಇವಾಗ ನಿಂಗೆ ಒಂದು ಸ್ಟ್ರಾಂಗ್ ಟೀ ಮಾಡ್ಕೊಡ್ತೀನಿ, ಬಂದು ಕುಡಿ ಅಂತ ಹೇಳ್ತಾಳೆ. ಓಕೆ ಅಮ್ಮ ಓಕೆ ಸತ್ಯನ ಓಕೆ ಅಂತ ಹೇಳ್ತಾನೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಎಪಿಸೋಡು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಸೂಪರ್ ಹಿಟ್ ಎಪಿಸೋಡ್ ಒಂದಿಗೆ ಮತ್ತೆ ಸಿಗೋಣ. ಬಾಯ್ ಬಾಯ್ ಫ್ರೆಂಡ್ಸ್. ಏನಾದರೂ ಮಿಸ್ಟೇಕ್ ಇದ್ರೆ ಕ್ಷಮಿಸಿ. ಸೂಪರ್ ಹಿಟ್ ಆದಂತಹ ಸೀರಿಯಲ್ ಇದಾಗಿತ್ತು ನಿನ್ನ ಜೊತೆ ನನ್ನ ಕತೆ. ಯಾರಿಗೆಲ್ಲ.
ಮುಂದಿನ ಒಂದು ಎಪಿಸೋಡು ಏನಾಗುತ್ತೆ ಅಂತ ಕಾದು ನೋಡೋಣ ಸ್ನೇಹಿತರೆ. Bye friends.